ನಷ್ಟದಲ್ಲಿದ್ದ ಮಿರ್ಲೆ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ವರ್ಷದಲ್ಲಿ 6,30,000 ಆದಾಯಕ್ಕೆ ಅಭಿವೃದ್ಧಿಪಡಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಎಂಕೆ ನಟರಾಜ್ ತಿಳಿಸಿದರು. ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಉದ್ಘಾಟಿಸಿ ಮಾತನಾಡಿದರು. ಮಾಜಿ ಅಧ್ಯಕ್ಷ ಭಾಸ್ಕರ್ ಮಾತನಾಡಿ, ಈಗಾಗಲೇ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ಮತ್ತು ಅಧಿಕಾರಿಗಳನ್ನು ಭೇಟಿ ಮಾಡಿದ್ದೇವೆ. ಹೊಸ ಸಾಲ ನೀಡಲು ಬೇಡಿಕೆ ಇಟ್ಟಿದ್ದೇವೆ. ಶೀಘ್ರದಲ್ಲೇ ಹೊಸ ಅರ್ಜಿಗಳಿಗೆ ಸಾಲ ವಿತರಣೆ ಮಾಡಲು ಶ್ರಮ ವಹಿಸುತ್ತೇವೆ. ಹಣ ದುರುಪಯೋಗ ಮಾಡುವವರ ಮೇಲೆ ಯಾವ ಕ್ರಮ ಕೈಗೊಂಡಿದ್ದೀರಿ, ಅವರಿಂದ ಎಷ್ಟು ವಸೂಲಾತಿ ಮಾಡಿದ್ದೀರಿ ಎಂದು ಲೋಕನಾಥ್, ವಿಶ್ವನಾಥ್, ಮೋಹನ್, ರಾಧಾಕೃಷ್ಣ, ಲಕ್ಷೇಗೌಡ, ತುಕಾರಾಂ, ರಘು, ಅರವಿಂದ್ ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿದರು. ಕೇಸ್ ಕೋರ್ಟಿನಲ್ಲಿರುವುದರಿಂದ ತೀರ್ಮಾನ ಆಗುವವರೆಗೆ ಕಾಯಬೇಕಿದೆ ಎಂದು ನಿರ್ದೇಶಕರಾದ ನಟರಾಜ್, ಭಾಸ್ಕರ್, ರಂಗಸ್ವಾಮಿ, ಬ್ಯಾಂಕ್ ಮೇಲ್ವಿಚಾರಕ ಬಸವರಾಜ್ ಅವರ ಪ್ರಶ್ನೆಗೆ ಸಂಪೂರ್ಣ ಉತ್ತರ ನೀಡಿದರು. ನಷ್ಟದಲ್ಲಿದ್ದ ಸಂಘವನ್ನು ವರ್ಷದಲ್ಲಿ ಆದಾಯದತ್ತ ಸಾಗುವಂತೆ ಮಾಡಿದ ಸಂಘದ ನೂತನ ಆಡಳಿತ ಮಂಡಳಿ ಕೆಲಸಕ್ಕೆ ಷೇರುದಾರರು ಮೆಚ್ಚುಗೆ ವ್ಯಕ್ತಪಡಿಸಿ ಬೇರಿಯ ಎಂಡಿಸಿಸಿ ಬ್ಯಾಂಕ್ ಮ್ಯಾನೇಜರ್ ಪೂಜಾ, ಗ್ರಾಪಂ ಅಧ್ಯಕ್ಷ ಬಾಲು, ಸಂಘದ ಉಪಾಧ್ಯಕ್ಷ ಕೃಷ್ಣ ಶೆಟ್ಟಿ, ನಿರ್ದೇಶಕರಾದ ಭಾಸ್ಕರ್, ಧ್ರುವಕುಮಾರ್, ರಂಗಸ್ವಾಮಿ, ಕಿರಣ್ ಕುಮಾರ್, ಬೈರಾಜಿ, ಪಾಪನಾಯಕ, ರಮೇಶ್, ಕಮಲಮ್ಮ, ಸುಶೀಲ, ಸುಧಾಕರ, ಬ್ಯಾಂಕ್ ಮೇಲ್ವಿಚಾರಕ ಬಸವರಾಜು, ಎಂಎಲ್ ಲಕ್ಷ್ಮೇಗೌಡ, ಕೆಂಪೇಗೌಡ, ಹೊಸಟ್ಟಿರಘು, ಅರವಿಂದ, ಧರಣಿ, ಮೋಹನ್, ದೇವೇಂದ್ರ, ರಾಧಾಕೃಷ್ಣ, ಧನುಷ್, ಬಾಬು, ವಸಂತ, ದೇವಸ್ಥಾನದ ಧರ್ಮದರ್ಶಿ ಲೋಕೇಶ್, ಸಂಘದ ಕಾರ್ಯದರ್ಶಿ ಎ ಮಂಜುನಾಥ್, ಲೆಕ್ಕ ಪರಿಶೋಧಕಿ ಅನುಷಾ ಕುಮಾರ್ ಸೇರಿದಂತೆ ಸೇರಿದಾರರು ಇದ್ದರು. ನ್ಯೂಸ್ ಸಿಸಿಟಿವಿ ಮೈಸೂರು ವರದಿ Mahadevcc ಬೇರ್ಯ.
ಅವರು ವಿನಾಕಾರಣ ಕಾರಣಗಳನ್ನ ತಗೊಳ್ತಾ ಇರ್ತಾರೆ. ಅವ್ರು ಲಾಯರು ಅದನ್ನ ಅಡ್ಜಸ್ಟ್ ಮಾಡಿ ಮುಂದಕ್ಕೆ ಹಾಕೊಂಡು ಹೋಗ್ತಾ ಇದ್ದಾರೆ. ಅದನ್ನ ನಾವು ವಿವರವಾಗಿ ಹೇಳ್ಕೊಡ್ತೀವಿ. ನೀವು ಇದನ್ನ ಮಾಡೋಕ್ಕಾಗದೆ ಹೋದ್ರೆ ಅಂತ ಕೇಳೋರು ಅವರು ಅವ್ರ ಲಾಯರ್ ಕರೆದು ಮಾತಾಡಿ, ಅದಕ್ಕೆ ಅವ್ರು ಇದ್ದೇ ಇರ್ತದೆ ಲಾಯರ್ಗಳು. ಅವ್ರು ಏನೋ ಒಂದು ಪಾಯಿಂಟ್ ಹಾಕಿ ಅವರು ಆರೋಗ್ಯ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಆ ಯಮ್ಮ ಮುಂದೆ ಹೋಗ್ತಾ ಇರ್ತಾರೆ ಅವರು. ಆಮೇಲೆ ಆ ಯಮ್ಮ ನನ್ನ ಮೇಲೆ ಜಗಳಕ್ಕೆ ಬಂದ್ಬಿಟ್ಟು ಊರ ಮೇಲೆ.
98.
ಅಪ್ಪ ಅಲ್ಲಿ ಮಾತ್ರ ಲೆಕ್ಕ ಕೇಳಕ್ಕಾಗಿಲ್ಲ. ಮೊದಲೇ ನೀನು ಎಷ್ಟು ಖರ್ಚಾಗದೆ ಏನಾಗದೆ ಎಲ್ಲ ಡೈರೆಕ್ಟ್ ಮಾಡ್ಕೊ, ಹಂಗೆ ಕೊಟ್ಟು ಕಳ್ಸು ಅಂತ ನಾವು ಹೇಳಿದೆವು. ಈಗ ಪ್ರತಿ ತಿಂಗಳು ಮೀಟಿಂಗ್ ಮಾಹಿತಿ ತಗೋತಾ ಇದೀವಿ. ಕೋರ್ಟ್ ಹೋಗಿದೆ, ಅವ್ರು ಜಡ್ಜ್ಮೆಂಟ್ ಕೊಡ್ಬೇಕು ಅನ್ನೋದಲ್ಲ. ಆ ಜಡ್ಜ್ಮೆಂಟ್ ಆಗ್ತಿದ್ದಂಗೆ ನಾವೇ ಜನ ಎಲ್ಲ ಮುಂದಿನ ಇದರಲ್ಲಿ.